ನೀವು ಹೇಳಿ.
ಮೇಡಮ್ ಹಿಂದೆ ದೀಪಾ ಮೇಡಮ್.
ಹಾಂ
ಹಾ, ಬಂದೆ ಬಂದೆ.
ಸರ್, ಇವತ್ತು ಅಶೋಕ್ ಅವರು, ರಾಮಚಂದ್ರೇಗೌಡರು, ಸುರೇಶ್ ಕುಮಾರ್ ಅವರೆಲ್ಲರೂ ಕೂಡ ನಾನು ಕರಸೇವಕ, ನನ್ನನ್ನು ಬಂಧನ ಮಾಡಿ ಅಂತ ಅಭಿಯಾನ ಶುರು ಮಾಡಿದ್ದಾರೆ, ಇವತ್ತು ಮುಂದುವರಿಸ್ತಿದ್ದಾರೆ.
ನೋಡಿ, ನಾನು ಪದೇ ಪದೇ ನಾನು ಹೇಳ್ತಾ ಇದ್ದೀನಿ, ಮುಖ್ಯಮಂತ್ರಿಗಳೇ ಹೇಳ್ತಾ ಇದ್ದಾರೆ, ನಾವು ಇದನ್ನು ರಾಜಕೀಯಕ್ಕೋಸ್ಕರ ಇದನ್ನು ಉಪಯೋಗಿಸ್ತಕ್ಕಂಥ ಅಗತ್ಯ ಇಲ್ಲ. ನಾವು ಕೋರ್ಟ್ನಲ್ಲಿ ಏನೋ ಅವರಿಗೆ ಸಮನ್ಸ್ ಹೋಗಿದೆ, ಕೋರ್ಟಲ್ಲಿ ನೋಟಿಸ್ ಹೋಗಿದೆ, ಅದು ಜೊತೆಗೆ ಇದನ್ನು ಇದನ್ನೆಲ್ಲವನ್ನು ಕೂಡ ಈಗ ಪರಿಶೀಲನೆ ಮಾಡಿ ಕ್ರಮ ಮಾಡ್ತಾ ಇದ್ದಾರೆ. ಅದನ್ನು ಕಾನೂನು ಬಿಟ್ಟೇನಾದರೂ ಮಾಡಿದ್ದಿದ್ರೆ ನಾವು ಅದನ್ನು ತಪ್ಪಾಗಿದೆಯಪ್ಪ ನಮ್ಮದು ಅಂತ ನಾವು ಒಪ್ಕೊಳ್ಬೋದಿತ್ತು. ಕಾನೂನು ಕಾನೂನು ಪ್ರಕಾರ ಮಾಡ್ತಾಯಿದ್ರು ಕೂಡ ಅವರು ಇದನ್ನೇ ಒಂದು ರಾಜಕೀಯಕ್ಕೋಸ್ಕರ ಅದನ್ನು ಬಳಸ್ತಾ ಇದ್ದಾರೆ, ಅದು ಒಳ್ಳೆಯದಲ್ಲ ಅದು.
ಸರ್, ರಾತ್ರಿ ನೀವು ಡಿನ್ನರ್ಗೆ ಹೋಗಿದ್ರಿ ಸತೀಶ್ ಜಾರಕಿಹೊಳಿ ಮನೆಗೆ. ಒಂದು ಚರ್ಚೆ ಆಗ್ತದೆ ಸರ್ ಡಿನ್ನರ್ ಮೀಟಿಂಗಿಗೆ ಸೇರಿದಾಗ.
ಹೌದು, ಡಿನ್ನರ್ ಮೀಟಿಂಗಿಗೆ ಹೋಗಿದ್ದೆ, ಊಟ ಮಾಡಿದೆ, ಬಂದೆ.
ಹ್ಮ್.
ಸಹಜವಾಗಿ ರಾಜಕೀಯ ಚರ್ಚೆ ಆಗೇ ಆಗಿರುತ್ತೆ ಸರ್.
ಹಾಂ, ಮಾತಾಡ್ತೀವಿ ರೀ ನಾವು. ಯಾರು ರಾಜಕೀಯದವ್ರು? ನಾವು ರಾಜಕೀಯ ಮಾತಾಡದೆ ಬೇರೆ ಇನ್ನೇನು ಮಾತಾಡೋದು?
ಏನ್ ಏನ್ ವಿಚಾರವಾಗಿ ಚರ್ಚೆ
ಅದನ್ನೆಲ್ಲ ನಿಮಗೆ ಬಹಿರಂಗ ಪಡ್ಸೋಕ್ಕಾಗತ್ತಾ? ಹೇಳಿ, ನೀವೇ ಹೇಳಿ.
ಸರ್?
ರಹಸ್ಯ ಮೀ ರಹಸ್ಯ ಸಭೆ ಅಂತ ನೀವೇ ನೀವೇ ಹಾಕಿದ್ದೀರಾ.
ಹೌದು ಸರ್, ಅದಕ್ಕೆ ಕೇಳ್ತಿರೋದು ರಹಸ್ಯ.
ಏನಿಲ್ಲ, ಆ ರೀತಿ ಇಲ್ಲ. ಊಟಕ್ಕೆ ಸೇರಿದ್ದು ನಾವು. ಒಂದು ಹಿಂದೆ ತಮ್ಮ ಜ್ಞಾಪಕ ಇರ್ಬೋದು, ಚುನಾವಣೆಗೆ ಮೊದಲು ನಾವು S C S T conference ಮಾಡಿದ್ದು ಚಿತ್ರದುರ್ಗದಲ್ಲಿ. ಅದರ ಬಗ್ಗೆ ಕೆಲವು ರೆಸೊಲ್ಯೂಷನ್ಸ್ ಮಾಡಿದ್ದು ನಾವು. ಅದನ್ನು ಒಂದು ಹತ್ತು ಚಿತ್ರದುರ್ಗ ಘೋಷಣೆ ಅಂತ ಮಾಡಿದ್ದು. ಅದನ್ನೆಲ್ಲ ಈಗ ಸರ್ಕಾರ ಬಂದಾಗ ನಾವು ಮಾಡ್ತೀವಿ ಅಂತ ಹೇಳಿ ನಾವು ರೆಸೊಲ್ಯೂಷನ್ಸ್ ಮಾಡಿದ್ದು. ಈಗ ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು. ಅದಕ್ಕೆ ನಾವು ಆ ವಿಷಯಗಳನ್ನು ಸ್ವಲ್ಪ ಚರ್ಚೆ ಮಾಡಿಕೊಂಡು, ಮುಖ್ಯವಾಗಿ ಒಂದು ಊಟಕ್ಕೆ ಸೇರಬೇಕು ಅಂತೇಳಿ ಸೇರಿದ್ದು ಬಿಟ್ಟರೆ ಬೇರೆ ಏನಿಲ್ಲ.